ಇಂದು ಪೆನ್ನಿ ಸ್ಟಾಕ್ಸ್ನಲ್ಲಿ ಅಧಿಕ ಇನ್ವೆಸ್ಟ್ಮೆಂಟ್ ಆಗುತ್ತಿದೆ. ಹೀಗಾಗಿ ನಿಮಗೂ ಪೆನ್ನಿ ಸ್ಟಾಕ್ಸ್ ಖರೀದಿಸಬೇಕೇ ಅಥವಾ ಇಲ್ಲವೇ ಎಂಬ ಡೌಟ್ ಇರುತ್ತದೆ. ಅದರಲ್ಲಿನ ರಿಸ್ಕ್ ಯಾವುವು? ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ತಿಳಿಸಲಿದ್ದೇವೆ. ಆದರೆ ಮೊದಲಿಗೆ ಪೆನ್ನಿ ಸ್ಟಾಕ್ ಎಂದರೆ ಏನೆಂದು ತಿಳಿಯೋಣ. ಪೆನ್ನಿ ಸ್ಟಾಕ್ ಎಂದರೆ ಸ್ಮಾಲ್ ಮೈಕ್ರೋ ಕ್ಯಾಪ್ ಕಂಪನಿಗಳಾಗಿದ್ದು, ಅವುಗಳ ಶೇರ್ ಪ್ರೈಸ್ ಹತ್ತರಿಂದ ಇಪ್ಪತ್ತು ರು ಒಳಗೆ ಇರುತ್ತದೆ. ಈಗ ವಿಡಿಯೋಗೆ ಬರೋಣ. Why do people buy penny stocks? ಒಂದು ಕಾರಣ, ನಮ್ಮ ಹತ್ತಿರ ಬಜೆಟ್ ಕಡಿಮೆ ಇದ್ದು ಅಧಿಕ units ತೆಗೆದುಕೊಳ್ಳಲು ನಾವು ಪೆನ್ನಿ ಸ್ಟಾಕ್ಸ್ಗಳನ್ನು ಖರೀದಿಸುತ್ತೇವೆ. ಇನ್ನೊಂದು ಕಾರಣ, ಶೇರ್ಸ್ ಕಡಿಮೆ ಬೆಲೆಗೆ ಸಿಗುವುದರಿಂದ ಬೇಗನೆ ಗ್ರೋ ಆಗುತ್ತದೆ ಎಂದು ನಾವು ನಂಬುತ್ತೇವೆ. ಇನ್ನೊಂದು ಕಾರಣ, ಈ ಸ್ಮಾಲ್ ಕ್ಯಾಪ್ ಕಂಪನಿಗಳ ಬಿಸ್ನೆಸ್ ಬೇಗನೆ ಗ್ರೋ ಆಗಬಹುದು ಎಂದು ನಂಬಿ ಪೆನ್ನಿ ಸ್ಟಾಕ್ ಖರೀದಿಸುತ್ತೇವೆ. ಮತ್ತೊಂದು ಕಾರಣ, ನನ್ನ ಹತ್ತಿರ ತುಂಬ ಕಡಿಮೆ capital ಇದ್ದು ದೊಡ್ಡ ಕಂಪನಿಗಳನ್ನು ಖರೀದಿಸಿದರೆ ಒಂದು ಅಥವಾ ಎರಡು ಶೇರ್ ಸಿಗುತ್ತವೆ. ಹೀಗಾಗಿ ಪೆನ್ನಿ ಸ್ಟಾಕ್ ಖರೀದಿಸಿ ವಿವಿಧ ಕಂಪನಿಗಳಲ್ಲಿ ಡೈವರ್ಸ್ ಮಾಡುವುದು ಸರಿ ಎನಿಸುತ್ತದೆ. ಇಲ್ಲ, ನಾವು ನಂಬುವ ಒಬ್ಬ ವ್ಯಕ್ತಿ ಆ ಕಂಪನಿಯನ್ನು ಖರೀದಿಸಲು ಹೇಳಿದರೆ ಅದು ಒಂದು ರೀಸನ್ ಆಗಿದೆ. ಈ ಎಲ್ಲ ರೀಸನ್ ತಪ್ಪು ಎನ್ನಲು ಸಾಧ್ಯವಿಲ್ಲ. ಈಗ ಈ ಎಲ್ಲ ರೀಸನ್ ಬಗ್ಗೆ ವಿವರವಾಗಿ ತಿಳಿಯೋಣ. To have more units. Penny stock ತೆಗೆದುಕೊಂಡರೆ ಅಧಿಕ ಯೂನಿಟ್ ಸಿಗುತ್ತದೆ. ಇದರಿಂದ ನಾವು ಕಂಫರ್ಟಬಲ್ ಇರುವೆವು. ಇದನ್ನು ನಾವು ಎರಡು ಉದಾಹರಣೆಯ ಮೂಲಕ ತಿಳಿದುಕೊಳ್ಳೋಣ. ನಿಮ್ಮ ಹತ್ತಿರ ಐನೂರು ರೂನ ನೋಟ್ ಇದ್ದು ಅದನ್ನು ನೀವು ಹತ್ತು ರೂಪಾಯಿಯ ಐವತ್ತು ನೋಟ್ ಮಾಡಿದರೆ ನೀವು ಅಧಿಕ ಶ್ರೀಮಂತರು ಎಂದು ಭಾವಿಸುವಿರಾ? ಹಣದ ನೋಟ್ನಲ್ಲಿ ಇದು ಸಾಧ್ಯವಿಲ್ಲ, ಏಕೆಂದರೆ ಇಲ್ಲಿ ವ್ಯಾಲ್ಯೂ ಮ್ಯಾಟರ್ ಆಗುತ್ತದೆ. ಸ್ಟಾಕ್ನಲ್ಲೂ ನಮಗೆ ಇದರ ಬಗ್ಗೆ ತಿಳಿದಿರುತ್ತದೆ. ಆದರೂ ನಾವು ಕ್ವಾಲಿಟಿಗಿಂತ ಕ್ವಾಂಟಿಟಿಗೆ ಪ್ರಾಮುಖ್ಯತೆ ನೀಡುತ್ತೇವೆ. ಏಕೆಂದರೆ ಅಧಿಕ ಕ್ವಾಂಟಿಟಿ ಇದ್ದರೆ ನಾವು ಬೇಗನೆ ಗ್ರೋ ಮಾಡಬಹುದು ಎಂದು ನಂಬುತ್ತೇವೆ. ನೀವು ಎಂಟು ಸಾವಿರ ರೂಗೆ ಗೋಲ್ಡ್ ಖರೀದಿಸಲು ಹೋದರೆ ಒಂದು ಗ್ರಾಮ್ನ ಕಾಯಿನ್ ಕಷ್ಟದಲ್ಲಿ ಸಿಗುತ್ತದೆ. ಅದೇ ನೀವು ಆ ಎಂಟು ಸಾವಿರ ರೂನಲ್ಲಿ ಕಬ್ಬಿಣ ತೆಗೆದುಕೊಳ್ಳಲು ಹೋದರೆ ನಿಮಗೆ ಬಕೆಟ್ನಷ್ಟು ಸಿಗುತ್ತವೆ. ಹಾಗಂತ ನಾವು ಆ ಚಿನ್ನದ ನಾಣ್ಯವನ್ನು ಬಿಟ್ಟು ಕಬ್ಬಿಣ ತೆಗೆದುಕೊಂಡು ಬರುವುದಿಲ್ಲ. ಕಬ್ಬಿಣ ಕಡಿಮೆ ಬೆಲೆಗೆ ಸಿಗುವುದರಿಂದ ಅದು ಬೇಗನೆ ಬೆಳೆಯುತ್ತದೆ ಎಂದು ನಾವು ಭಾವಿಸುವುದಿಲ್ಲ. ಆದರೆ ಸ್ಟಾಕ್ನಲ್ಲಿ ನಾವು ಆ ರೀತಿ ಮಾಡುವುದಿಲ್ಲ. ಏಕೆಂದರೆ ಸ್ಟಾಕ್ನಲ್ಲಿ ಕ್ವಾಂಟಿಟಿ ಕಂಫರ್ಟ್ ನೀಡುತ್ತದೆ. ಆದರೆ ಸ್ಟಾಕ್ನಲ್ಲೂ ಕ್ವಾಲಿಟಿ ಮುಖ್ಯವಾಗಿದೆ. Cheap shares likely to rise. ಅನೇಕರು ಚಿಕ್ಕ ಕಂಪನಿಗಳು ಬೇಗನೆ ಗ್ರೋ ಆಗುತ್ತವೆ ಮತ್ತು ದೊಡ್ಡ ಕಂಪನಿಗಳು ನಿಧಾನವಾಗಿ ಗ್ರೋ ಆಗುತ್ತವೆ ಎಂದು ನಂಬಿರುತ್ತಾರೆ.
ಇದಕ್ಕಾಗಿ ಅನೇಕರು ಟೈಟಾನ್ ಕಂಪನಿಯ ಉದಾಹರಣೆ ನೀಡುತ್ತಾರೆ. ಆದರೆ ನಾವು ಈ ರೀತಿಯ ಕಂಪ್ಯಾರಿಸನ್ ಮಾಡುವಾಗ ಕಂಪನಿಗಳ ಲಿಸ್ಟ್ ನೋಡಬೇಕು. ಎಷ್ಟು ಕಂಪನಿಗಳು ಮೂವತ್ತು ವರ್ಷದಲ್ಲಿ ಎರಡು ರೂಯಿಂದ ಸಾವಿರ ರೂಗೆ ಬಂದಿದೆ ಎಂಬುದನ್ನು ನೋಡಬೇಕು. ಟೈಟಾನ್ ಬಗ್ಗೆ ತೆಗೆದುಕೊಂಡರೆ ಅದಕ್ಕೆ ಟಾಟಾ ಗ್ರೂಪ್ನ ಸಪೋರ್ಟ್ ಇತ್ತು, ಸ್ಟೇಟ್ ಗೌರ್ಮೆಂಟ್ನ ಸಪೋರ್ಟ್ ಇತ್ತು. ಅವರು ನಂಬಿಕೆ ಇರದ ಮಾರ್ಕೆಟ್ನಲ್ಲಿ ತಂದ ಸ್ಟ್ರಾಟಜಿ ತುಂಬಾ ಪ್ರಮುಖವಾಗಿತ್ತು. ಹೀಗಾಗಿ ಟೈಟಾನ್ ಗ್ರೋ ಆಯಿತು. ಈ ರೀತಿಯಲ್ಲಿ ಸಾವಿರದಲ್ಲಿ ಒಂದು ಕಂಪನಿ ಇಷ್ಟು ಗ್ರೋ ಆಗುತ್ತದೆ. ಈಗ ಒಬ್ಬ ಸಿಗರೆಟ್ ಸೇದಿದರೂ ನೂರು ವರ್ಷ ಬದುಕಿದ ಎಂದು ಕೇಳುತ್ತೇವೆ. ಅದನ್ನು ಕೇಳಿ ನಾವು ಸಿಗರೆಟ್ ಸೇದುವುದಿಲ್ಲ. ಇನ್ನು ಮುಂದಿನ ಪ್ರಶ್ನೆ ಏನೆಂದರೆ, ದೊಡ್ಡ ಕಂಪನಿಗಳು ನಿಧಾನವಾಗಿ ಗ್ರೋ ಆಗುತ್ತವೆ. ನೀವು ಹನ್ನೆರಡು ವರ್ಷದ ಹಿಂದಿನ ಟಿ ವಿ ಎಸ್ನ ಸ್ಟಾಕ್ ಪ್ರೈಸ್ ನೋಡಿ ಮತ್ತು ಅದನ್ನು ಇಂದಿನ ದಿನಕ್ಕೆ ಕಂಪೇರ್ ಮಾಡಿ. ಅದು ಮಲ್ಟಿ ಬ್ಯಾಗರ್ ರಿಟರ್ನ್ ನೀಡಿದೆ. ಹನ್ನೆರಡು ವರ್ಷದ ಹಿಂದೆಯೂ ಟಿ ವಿ ಎಸ್ ದೊಡ್ಡ ಕಂಪನಿಯಾಗಿತ್ತು. ಇದೇ ರೀತಿಯ ಪ್ಯಾಟರ್ನನ್ನು ನೀವು ಎಂ ಆರ್ ಎಫ್ನಲ್ಲೂ ನೋಡಬಹುದು. ಹೀಗಾಗಿ ದೊಡ್ಡ ಕಂಪನಿಗಳು ಗ್ರೋ ಆಗುವುದಿಲ್ಲವೆಂದು ಹೇಳಲು ಸಾಧ್ಯವಿಲ್ಲ. ಹಾಗಂತ ನಾವು ಈ ಎರಡು ಕಂಪನಿಯ ಉದಾಹರಣೆ ನೀಡಿ ಇದನ್ನು ಸತ್ಯವೆನ್ನುವುದಿಲ್ಲ. ಇದರ ಬಗ್ಗೆ ವಿವರಣೆ ನೀಡುವೆವು. ನಿಮಗೆ Gillette, Colgate, H U L, Bata ರೀತಿಯ ಕಂಪನಿಗಳ ಬಗ್ಗೆ ತಿಳಿದಿದೆ. ಬಾಟಾ ಶೂ ಮ್ಯಾನುಫ್ಯಾಕ್ಚರ್ ಮಾಡುತ್ತದೆ. ಅದು ಎಷ್ಟು ಅಂತ ಶೂ ಮ್ಯಾನುಫ್ಯಾಕ್ಚರ್ ಮಾಡುತ್ತದೆ? ಕೋಲ್ಗೇಟ್ ಎಷ್ಟು ಅಂತ ಟೂತ್ಪೇಸ್ಟ್ ಮ್ಯಾನುಫ್ಯಾಕ್ಚರ್ ಮಾಡುತ್ತದೆ ಎಂದು ನಾವು ಯೋಚಿಸುತ್ತೇವೆ. ಹಾಗಂತ ಈ ಕಂಪನಿಗಳು ರೆಕಮೆಂಡೇಶನ್ ಆಗಿಲ್ಲ. ಈ ಕಂಪನಿಗಳು ಅಧಿಕ ಲಾಭವನ್ನು ಗಳಿಸುತ್ತವೆ ಮತ್ತು ಇವುಗಳು ಒಂದು ಫೀಲ್ಡ್ನಲ್ಲಿ ಸ್ಯಾಚುರೇಟ್ ಆದ ಕಾರಣ ಅದರಲ್ಲಿ ಇವರಿಗೆ ಹೊಸ ಪ್ಲ್ಯಾನ್ ಮಾಡುವ ಅವಶ್ಯಕತೆ ಇಲ್ಲ, ಹೊಸದಾಗಿ ಹೈರ್ ಮಾಡುವ ಅವಶ್ಯಕತೆಯೂ ಇಲ್ಲ. ಹೀಗಾಗಿ ಟೂತ್ಪೇಸ್ಟ್ ಮಾರಾಟದಿಂದ ಬರುವ ಹಣವು ಇವರಿಗೆ ಫ್ರೀ ಫ್ಲೋಟ್ ರೀತಿ ಕೆಲಸ ಮಾಡುತ್ತದೆ. ಇವುಗಳಿಂದ ಈ ಕಂಪನಿಗಳು ಹೊಸ ಹೊಸ ಕ್ಯಾಟಗರಿಯನ್ನು ಪ್ರಯತ್ನಿಸುತ್ತವೆ. ನೀವು ಎಚ್ ಯು ಎಲ್ ಕಂಪನಿಯನ್ನು ನೋಡಿದರೆ ಅದು ಕೂಡ ಪ್ರತಿ ವರ್ಷ ಅಧಿಕ ಅಕ್ವಿಸಿಷನ್ ಮಾಡುತ್ತದೆ. ನಾವು ಇಲ್ಲಿ ಅದು ಎಷ್ಟು ಮಾರಾಟ ಮಾಡಲು ಸಾಧ್ಯ ಎಂದು ಯೋಚಿಸುತ್ತೇವೆ, ಆದರೆ ಅದು ತನ್ನ ಕಾಂಪಿಟೇಟರ್ ಅನ್ನು ಖರೀದಿಸುತ್ತಿದೆ. More growth in less capital. ಅನೇಕರು ಕಡಿಮೆ ಕ್ಯಾಪಿಟಲ್ನಲ್ಲಿ ಹೈ ಗ್ರೋತ್ ಕಂಪನಿಗಳಲ್ಲಿ ಹೂಡಿಕೆ ಮಾಡಲು ಪೆನ್ನಿ ಸ್ಟಾಕ್ಗಳನ್ನು ಖರೀದಿಸುತ್ತಾರೆ. ಹೀಗಾಗಿ ಅಧಿಕ ಯೂನಿಟ್ಸ್ಗಳನ್ನು ಖರೀದಿಸುತ್ತಾರೆ. ಆದರೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಪರ್ ಯೂನಿಟ್ಗೆ ನಿಮಗೆ ರಿಟರ್ನ್ ಸಿಗುವುದಿಲ್ಲ. ಬದಲಿಗೆ ಎಷ್ಟು ಅಮೌಂಟ್ ಇನ್ವೆಸ್ಟ್ ಮಾಡುತ್ತೀರಾ ಎಂಬುದರ ಮೇಲೆ ನಿಂತಿದೆ. ಉದಾಹರಣೆಗೆ ನೀವು ಐದು ರು ಶೇರ್ ಪ್ರೈಸ್ ಇರುವ ಕಂಪನಿಯ ಇಪ್ಪತ್ತು ಶೇರ್ ತೆಗೆದುಕೊಂಡಿದ್ದೀರಿ ಎಂದುಕೊಳ್ಳಿ. ಅಂದರೆ ಟೋಟಲ್ ನೂರು ರು ಆಗುತ್ತದೆ. ಇಲ್ಲ, ಅದೇ ನೂರು ರು ಅಲ್ಲಿ ಇನ್ನೊಂದು ಕಂಪನಿಯ ಒಂದು ಶೇರ್ ಖರೀದಿಸಿ. ಈಗ ಎರಡು ಶೇರ್ ಇಪ್ಪತ್ತು ಪರ್ಸೆಂಟ್ ಬೆಳೆದರೆ ನಿಮ್ಮ ಐದು ರು ಆರು ರು ಆಗುತ್ತದೆ. ಟೋಟಲ್ ನೂರು ರು ನೂರ ಇಪ್ಪತ್ತು ರು ಆಗುತ್ತದೆ. ಅದೇ ರೀತಿ ನೂರು ರೂನ ಶೇರ್ ಇಪ್ಪತ್ತು ಪರ್ಸೆಂಟ್ ಬೆಳೆದು ನೂರ ಇಪ್ಪತ್ತು ರು ಆಗಿರುತ್ತದೆ. ಹೀಗಾಗಿ ಎಷ್ಟು ಯೂನಿಟ್ ಇದೆ ಎಂಬುದು ಮುಖ್ಯವಲ್ಲ, ಎರಡರಲ್ಲೂ ಇಪ್ಪತ್ತು ಪರ್ಸೆಂಟ್ ಬೆಳೆದಿದೆ. ಇಲ್ಲಿ ಅನೇಕರು ಐದು ರೂನ ಶೇರ್ ನೂರು ರೂನ ಶೇರ್ಗಿಂತ ಬೆಳೆಯುವ ಚಾನ್ಸ್ ಅಧಿಕವಿದೆ ಎನ್ನಬಹುದು. ಆದರೆ ನಾವು ಈ ವಿಷಯದಲ್ಲಿ ಟಿ ವಿ ಎಸ್ ಮತ್ತು ಎಂ ಆರ್ ಎಫ್ನ ಉದಾಹರಣೆ ನೀಡಿದ್ದೆವು.
ಒಂದು ವೇಳೆ ಆ ಐದು ರೂನ ಶೇರ್ ಚೆನ್ನಾಗಿದ್ದರೆ ಅದು ಏಕೆ ಇಲ್ಲಿಯವರೆಗೆ ಐದು ರೂನಲ್ಲೇ ನಿಂತಿದೆ? ಹೀಗಾಗಿ ಕ್ವಾಂಟಿಟಿ ಮೇಲೆ ಶೇರ್ ನೋಡಬೇಡಿ. Insider tip: ನಾವು ನಂಬುವ ಇಲ್ಲ ಯಾವುದಾದರೂ ಇನ್ಸೈಡರ್ ವ್ಯಕ್ತಿ ಟಿಪ್ ನೀಡಿದರೆ ನಾವು ಅದನ್ನು ನಂಬಿ ಅಪ್ಲೈ ಮಾಡುತ್ತೇವೆ. ಆದರೆ ಇದರಲ್ಲಿ ನಾವು ಎರಡು ವಿಷಯವನ್ನು ತಿಳಿಯಬಹುದು. ಮೊದಲನೆಯದಾಗಿ, ನಿಮಗೆ ಅಡ್ವೈಸ್ ನೀಡುವವನಿಗೆ ಮೋಸ ಮಾಡಲಾಗುತ್ತಿದೆ. ಅವರ ನಂಬಿಕೆಯ ಮೇಲೆ ಆತನಿಗೆ ಇನ್ನೊಬ್ಬ ಆ ಟಿಪ್ ನೀಡಿರುತ್ತಾನೆ. ಎರಡನೆಯದಾಗಿ, ಆತ ನಿಮಗಾಗಿ ಒಳ್ಳೆಯದನ್ನು ಬಯಸಿರುವುದಿಲ್ಲ. ಹೀಗಾಗಿ ನೀವು ಈಗ ತಾನೇ ಶೇರ್ ಮಾರ್ಕೆಟ್ಗೆ ಬಂದು ಈ ರೀತಿಯ ಐದು ಇಲ್ಲ ಹತ್ತು ರೂನ ಶೇರ್ನ ಟಿಪ್ ನಿಮಗೆ ತಿಳಿದರೆ ಅದು ನಿಮ್ಮ ತನಕ ಹೇಗೆ ಬಂತು ಎಂಬುದನ್ನು ಯೋಚಿಸಿ. ಲಕ್ಷಗಟ್ಟಲೆ ಜನ ದಿನಪೂರ್ತಿ ಇದರಲ್ಲಿ ಮುಳುಗಿರುತ್ತಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸಿ ಅಂಡರ್ ವ್ಯಾಲ್ಯೂ ಸ್ಟಾಕ್ಸ್ ಹುಡುಕುತ್ತಿರುತ್ತಾರೆ. ಆ ರೀತಿಯ ಲಕ್ಷಗಟ್ಟಲೆ ಜನಗಳಿಗೆ ಸಿಗದ ಶೇರ್ ನಿಮಗೆ ಸಿಕ್ಕಿತೆ? ಸಾಧ್ಯವಿಲ್ಲ. ನಿಮಗೆ ದೊರೆತಿರುವ ಟಿಪ್ಪನ್ನು ಈ ಸ್ಮಾರ್ಟ್ ಇನ್ವೆಸ್ಟರ್ಗಳು ರಿಜೆಕ್ಟ್ ಮಾಡಿರುತ್ತಾರೆ. ಇಲ್ಲ ಅವರು ಎಕ್ಸಿಟ್ ಆಗಲು ನಿಮ್ಮ ತನಕ ಈ ಮಾಹಿತಿಯನ್ನು ತಲುಪಿಸಿರಬಹುದು. ನಿಮ್ಮನ್ನು ಸಿಲುಕಿಸಲಾಗುತ್ತಿದೆ. ಹೀಗಾಗಿ ಈ ರೀತಿಯ ಟಿಪ್ಸ್ನಿಂದ ಅಟ್ರಾಕ್ಟ್ ಆಗಬೇಡಿ. ಕ್ವಾಲಿಟಿ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡುವುದು ಮುಖ್ಯವಾಗಿದೆ. ಅದು ನಿಮ್ಮ ಕ್ಯಾಪಿಟಲನ್ನು ಸೇಫಾಗಿ ಇಡುತ್ತದೆ. ಏಕೆಂದರೆ ಅವರ ಹತ್ತಿರ ಫ್ರೀ ಕ್ಯಾಶ್ ಫ್ಲೋ ಇರುತ್ತದೆ. ಅದರಿಂದ ಅದನ್ನು ಇನ್ವೆಸ್ಟ್ ಮಾಡಿ ಭಾರಿ ಭಾರಿ ಗ್ರೋತನ್ನು ಸಾಧಿಸಬಹುದು. Titan, H U L, Asian Paints, Eicher Motors ರೀತಿಯ ಸ್ಟಾಕ್ಸ್ಗಳು ಇದರ ಉದಾಹರಣೆಗಳಾಗಿವೆ. ನಮಗೆ ನಿಮ್ಮ ಸಪೋರ್ಟ್ನ ಅವಶ್ಯಕತೆ ಇದೆ. ಈ ರೀತಿಯ ವಿಡಿಯೋವನ್ನು ಅನೇಕರು ನೋಡುವುದಿಲ್ಲ. ಇಂದು ಅನೇಕರು ಈ ರೀತಿಯ ವಿಡಿಯೋಗಳನ್ನು ಮಾಡಿ ಮೋಸ ಮಾಡುತ್ತಿರಬಹುದು. ಆದರೆ ನಾವು ಈ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿಯ ಮೋಸದ ವಿಷಯ ತಿಳಿಸಿಲ್ಲ, ಕೇವಲ ಮಾಹಿತಿಯನ್ನು ನೀಡಿದ್ದೇವೆ. ನೀವು ನಮ್ಮ ಮೇಲೆ ಇಡುವ ನಂಬಿಕೆಯೇ ನಮಗೆ ಮುಖ್ಯವಾಗಿದೆ. ದಯವಿಟ್ಟು ಈ ವಿಡಿಯೋವನ್ನು ಇತರರಿಗೂ ಶೇರ್ ಮಾಡಿ ಸಹಕರಿಸಿ. ಕೊನೆಯದಾಗಿ, ಪೆನ್ನಿ ಸ್ಟಾಕ್ನಲ್ಲಿ ಹಣವನ್ನು ಹಾಕುವುದರಿಂದ ಒಂದು ಎರಡು ಬಾರಿ ಲಾಭ ಆಗಬಹುದು, ಮೂರನೇ ಬಾರಿ ನಷ್ಟವಾಗುತ್ತದೆ. ಅದು ಎಷ್ಟೆಂದರೆ ನೀವು ಹಾಕಿರುವ ಪೂರ್ತಿ capital ಹೋಗಬಹುದು. ಹೀಗಾಗಿ ಕ್ವಾಂಟಿಟಿ ಬಿಟ್ಟು ಕ್ವಾಲಿಟಿ ಸ್ಟಾಕ್ಸ್ಗಳನ್ನು ನೋಡಿ ಇನ್ವೆಸ್ಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.